ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ಬಿಗ್ ಅಪ್ಡೇಟ್ ತಗೊಂಬಂದಿರು. ಒಟ್ಟ ನಮ್ಮ ವಿಡಿಯೋ ಹೇಳ್ತೀನಿ, ಇವತ್ತು biggest of the lot video ಐತಿ. ಆ ಬಿಗ್ಗೆಸ್ಟ್ ಆಫ್ the lot ಏನು ಮತ್ತ ಯಾತ್ರ ಬಗ್ಗೆ ಅಪ್ಡೇಟ್ ಐತಿ ವಿಡಿಯೋದ ಫುಲ್ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ. ಹಂಗ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಎಸ್, ಎಲ್ಲ ಸ್ಪೋರ್ಟ್ಸ್ ಮಂದಿಗೆ ಒಂದು ಬಿಗ್ ಅಪ್ಡೇಟ್ ಹತ್ರ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ದೊಡ್ಡ ಅಪ್ಡೇಟ್. ಒಟ್ಟ ಹೇಳ್ಬೇಕಂದ್ರ ಏನ್ ಅಪ್ಡೇಟ್ ಅಂದ್ರ ಆರ್ ಸಿ ಬಿ ಅವರು ಈ ಒಂದು ಪ್ಲೇಯರ್ ನ ಟಾರ್ಗೆಟ್ ಮಾಡ್ಲತ್ತಾರ ಲಿಸ್ಟ್ ಐತಿ. ಅಂದ್ರ ಟಾರ್ಗೆಟ್ ಲಿಸ್ಟ್ ಒಳಗ ನಮ್ಮ ಆರ್ ಸಿ ಬಿ ಏಳು ಎಂಟು ಏಳು ಎಂಟರ ಎಂಟು ಮಂದಿ ಪ್ಲೇಯರ್ಸ್ ಗಳನ್ನ ಬಿಡು ಸಾಧ್ಯತೆ ಐತಿ. ಬಿಟ್ರ ಹೊಳ್ಳಿ ರಿಪ್ಲೇಸ್ ತಗೋಬೇಕಲ್ಲ, ಆಕ್ಷನ್ ದಾಗ ಹೋಗಿ ತಗೋಬೇಕಲ್ಲ. ಆ ಆಕ್ಷನ್ ಹೆಸರು ಒಳಗ ಲಿಸ್ಟ್ ಒಳಗ ಇವ್ರೊಬ್ಬರ ಹೆಸರು ಐತಿ. ಆ ಹೆಸರು ಯಾರ್ದತ್ತ ಇದ್ರೊಳಗ ಲೀಕ್ ಆಗೈತಿ. ಆ ಲೀಕ್ ಆಗಿದ್ ಪ್ಲೇಯರ್ ಯಾರು ನೋಡ್ಕೊತ ಹೋದ್ರ ಅವ್ರ ಹೆಸರು ಮ್ಯಾಥ್ಯೂ ಶಾರ್ಟ್. ಎಸ್, ನೀವು ನೋಡ್ತಾ ಇರ ಕರೆಕ್ಟ್. ಈ ಮ್ಯಾಥ್ಯೂ ಶಾರ್ಟ್ ಏನ್ ಇಮೇಜ್ ನೋಡತ್ತಿಲ್ಲ, ಇವರೇ ನಮ್ಮ ಆರ್ ಸಿ ಬಿ ಒಳಗ ಇರುವ ಟಾರ್ಗೆಟ್ ಮಾಡ್ತಾ ಇರೋ ಫಸ್ಟ್ನೇ ಪ್ಲೇಯರ್ ನಮ್ಮ ಆರ್ ಸಿ ಬಿ. ಅಂದ್ರೆ ಏಳು ಮಂದಿ ಲಿಸ್ಟ್ ಒಳಗೆ ಇವ್ರದ್ದು ಒಬ್ಬ ಹೆಸರು ಐತೆ. According to the many reports R C B Matthew Short ಅವ್ರಿಗೆ ಟಾರ್ಗೆಟ್ ಮಾಡತ್ತೆ. ಅಂದ್ರೆ ಇವರು ಅಂದ್ರ ಇದು ಆಸ್ಟ್ರೇಲಿಯಾ ಟೀಮ್ದಾಗ ಬೆಸ್ಟ್ ಪ್ಲೇಯರ್ ಮತ್ತ ಮಿಡ್ಲ್ ಆರ್ಡರ್ ಒಳಗ ಸಾಲಿಡ್ ಪರ್ಫಾರ್ಮೆನ್ಸ್ ಕೊಡ್ಲತ್ತಾರ. ಈಗ ಮೊದ್ಲು ನಮ್ಮ ಸಾಲಿಡ್ ಐತಿ ಮಿಡ್ಲ್ ಆರ್ಡರ್. ನೀವು ರೊಮಾರಿಯೋ ಶೆಪರ್ಡ್ ತಗೋರಿ, ಟಿಮ್ ಡೇವಿಡ್ ಮತ್ತ ಇನ್ನ ಯಾರ್ಯಾರ್ದಾರಿ, I P L ಬಾಳ ಮರ್ತೋಗೈತೆ. ಓಕೆ, ನಮ್ ಮಿಡ್ಲ್ ಆರ್ಡರ್ ಮೊದಲ ಸ್ಟ್ರಾಂಗ್ ಐತಿ. ಆಸ್ ಅ ಬ್ಯಾಕಪ್ ಆಗಿ ನಮ್ಮ ಇವ್ರು ಲಿಯಾಮ್ ಲಿವಿಂಗ್ಸ್ಟನ್ ಅವರ ರಿಪ್ಲೇಸ್ಮೆಂಟ್ ಆಗಿ ಇವ್ರ ಲಿಯಾಮ್ ಲಿವಿಂಗ್ಸ್ಟನ್ ಬಿಡು ಸಾಧ್ಯತೆ ಐತಿ. ಇದಕ್ಕರ ಈ ಮ್ಯಾಥ್ಯೂ ಶಾರ್ಟ್ ಲಿಯಾಮ್ ಲಿವಿಂಗ್ಸ್ಟನ್ ಇಬ್ರು ಒಂದೇ ತರ ಪ್ಲೇಯರ್ ಆಗಿರೋ ಕಾರಣ ಐತಿ. ಲಿಯಾಮ್ ಲಿವಿಂಗ್ಸ್ಟನ್ ಬಿಟ್ಟು ಆರ್ ಸಿ ಬಿ ಅವರು ಯಾರು ಮ್ಯಾಥ್ಯೂ ಶಾರ್ಟ್ ನ ಹಾಕೋತಾರ ಎಲ್ಲ ಮಲ್ಟಿಪಲ್ ರಿಪೋರ್ಟ್ಸ್ ಬರ್ಲತ್ತಾವ. ಇದಕ್ಕರ ಈ ಎರಡ್ ಸಾವಿರದ ಇಪ್ಪತ್ತೈದರೊಳಗ ಮ್ಯಾಥ್ಯೂ ಶಾರ್ಟ್ ಸಖತ್ತಾಗಿ ಆಡ್ಲತ್ತಾರ. ಮತ್ ಮ್ಯಾಲ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮೊನ್ನೆ ಓಡಿಐ ಸೀರೀಸ್ ಇತ್ತ. ಆ ಓಡಿಐ ಸೀರೀಸ್ ನಾಗು ಒಂದ್ ಸೆವೆಂಟಿ ರನ್ಸ್ ಹೊಡೆದ್ರು ಮತ್ ಒಂದ್ ಮ್ಯಾಚ್ ಗೆಲ್ಸಿದ್ರು. ಓಡಿಐದಾಗ ಇದು ಟಿ ಟ್ವೆಂಟಿ ಒಳಗ ಮಸ್ತ್ ಆಡ್ಲತ್ತಾರ. ಅದಕ್ಕೆ ಐತಿ ನಮ್ಮ ಆರ್ ಸಿ ಬಿ ಅವ್ರನ್ನ ಟಾರ್ಗೆಟ್ ಮಾಡ್ಲತ್ತ ಅಂತ ಹೇಳಿ ರಿಪೋರ್ಟ್ಸ್ ಬರ್ಲತ್ತಾವ. ನನ್ ಪ್ರಕಾರ ಇದು ಪಕ್ಕ ಮಾಡ್ಬೇಕಾಗಿದ್ದ. ಇದಕ್ಕ ನಮ್ಮ ಆರ್ ಸಿ ಬಿ ಲಿಯಾಮ್ ಲಿವಿಂಗ್ಸ್ಟೋನ್ ಅವರ eight point seventy five crore ಏನ್ ಕೊಟ್ಟು ತಗೋತು, ಅದಕ್ಕೆ ತಕ್ಕಂಗೆ ಒಂದ್ ಮ್ಯಾಚ್ ಆಡ್ಲಿಲ್ಲ ನಮ್ಮ ಲಿಯಾಮ್ ಲಿವಿಂಗ್ಸ್ಟನ್ ಅವರ. ಅದಕ್ಕೆ ಐತಿ ನಮ್ಮ ಆರ್ ಸಿ ಬಿ ಇವ್ರ ಹಿಂದ್ ಬೆನ್ನತ್ತಾರ ಮ್ಯಾಥ್ಯೂ ಶಾರ್ಟ್ ಅವ್ರಿಂದ. ನನ್ ಪ್ರಕಾರ ಹೇಳ್ಬೇಕಂದ್ರೆ ಹೇಳಂದ್ರ ಆ ಈಗ ಏನಂತಾರಲ್ಲ, ಮೂರ್ತಿ ಕಿತ್ತ ಮೂರ್ತಿ ಚಿಕ್ಕದಾರು ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಅಂತ ಪ್ಲೇಯರ್ ಇವ್ರು ಮ್ಯಾಥ್ಯೂ ಶಾರ್ಟ್. ಅಂತ ಹೆಸರು ಬಾಳ ಇಲ್ಲಿ ಇವ್ರ. ಆ ಈಗ ಪಂಜಾಬ್ ಪಂಜಾಬ್ ಟೀಮ್ ಒಂದ್ಸಲ ಪಂಜಾಬ್ ಟೀಮ್ ಒಂದ್ಸಲ ಆಡಿದ ಕಡೆ ಅಟ್ ಪಕ್ಕ ಎದ್ ಬಂದಿಲ್ಲ. ಆದ್ರೆ ನ್ಯಾಷನಲ್ ಟೀಮ್ ಎರಡ್ ಸಾವಿರದ ಇಪ್ಪತ್ತೈದರಂತೂ ಸಖತ್ತಾಗಿ ಆಡತ್ತಾರ. ಅದಕ್ಕೆ ನಮ್ಮ ಆರ್ ಸಿ ಬಿ ಇವ್ರನ್ನ ಟಾರ್ಗೆಟ್ ಮಾಡತೈತಿ. ಅಂದ್ರ ಲಿಯಾಮ್ ಲಿವಿಂಗ್ಸ್ಟನ್ ಒಂದ್ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಹೋಲ್ಸಿದ್ರ ಲಿಯಾಮ್ ಲಿವಿಂಗ್ಸ್ಟನ್ ಇವ್ರಿಗೆ ಹೊಂದ್ಸ್ ಹೋಲ್ಸಿದ್ರ ಅಮಾಂಗ್ ಸ ರನ್ಸ್ ಅದಾರ ಯಾರು ಮ್ಯಾಥ್ಯೂ ಶಾರ್ಟ್. ಸೊ ಅದಕ್ಕ ನನ್ ಪ್ರಕಾರ ಐತಿ ನಮ್ಮ ಆರ್ ಸಿ ಬಿ ಇವ್ರಿಗೆ ಹೋಗುವ ಎಲ್ಲಾ ಸಾಧ್ಯತೆ ಐತಿ ಎರಡ್ ಸಾವಿರದ ಇಪ್ಪತ್ತೈದರ ಎರಡ್ ಸಾವಿರದ ಇಪ್ಪತ್ತಾರರ I P L mini auction ಒಳಗ. ಸೊ ನೋಡುವ ನಮ್ಮ ಆರ್ ಸಿ ಬಿ ಯಾರನ್ನ ಗಾಳ ಹಾಕ್ತೈತಿ ಗೊತ್ತಿಲ್ಲ, ಆದ್ರ ಇವ್ರನ್ನ ಗಾಳ ಹಾಕ್ಬೋದು ಅಂತ ಬಿಗ್ ರಿಪೋರ್ಟ್ಸ್ ಅವ. ಸೊ ನೋಡುವ ಏನಾಕತಿ. ನಿಮ್ಗೆ ಏನ್ ಅನ್ಸತಿ, ಈ ಮ್ಯಾಥ್ಯೂ ಶಾರ್ಟ್ ಅವ್ರು ನಮ್ಮ ಆರ್ ಸಿ ಬಿ ಬರ್ಬೇಕು ಅಥವಾ ಬ್ಯಾಡ? ಆ ಅದ್ರೊಳಗ ಆಸ್ ಅ ಇದು ಯಾರೋ ಲಿಯಾಮ್ ಲಿವಿಂಗ್ಸ್ಟನ್ ರಿಪ್ಲೇಸ್ಮೆಂಟ್ ಆಗಿ ಬರ್ಬೇಕು ಅಥವಾ ಬೇರೆ ಪ್ಲೇಯರ್ ರಿಪ್ಲೇಸ್ಮೆಂಟ್ ಆಗಿ ಬರ್ಬೇಕು ಬೇಡ ಅಂತ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಇದೇ ಹೇಳ್ಬೇಕಾಯ್ತು ನಿಮಗೆ ಬಿಗ್ ಅಪ್ಡೇಟ್ ಏನಂದ್ರೆ ಮ್ಯಾಥ್ಯೂ ಶಾರ್ಟ್ ಅವ್ರ ಬಗ್ಗೆ.
Good player Matthew short ಅಂದ್ರ ಆಜಿ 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 ಆಗೈತೆ. ಅದಕ್ಕೆ ಈಗ ಇನ್ನೊಂದ್ ನಿಮ್ಗೆ ಹೇಳ ಗುಡ್ ನ್ಯೂಸ್ ಅಂದ್ರ ನಮ್ಮ ಆರ್ ಸಿ ಬಿ ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಈಗ ಸದ್ಯ ಐತೆ. ಅದಕ್ಕಾರ ತಗೋರಿ ನೀವು ಹ್ಯಾಜಲ್ವುಡ್ ಮಾನ್ಯ ನಮ್ಮ ಇಂಡಿಯಾದವ್ರ ಮೇಲೆ ಮ್ಯಾನ್ ಆಫ್ the match ಆದ್ರು. ಮತ್ತ ಟಿಮ್ ಡೇವಿಡ್ ಹಾಕೊಂಡ್ ನೋಡ್ರಿ ನೀವು, ಎರಡನೇ ಮೂರ್ ಇದು ಎಟ ಮೂರನೇ ಟೀಮ್ ನೋಡಿ ಹೆಂಗ್ ಬಡದ್ರು ಯಾವ್ದು ಅವ್ರ ಸಾಲ್ಟ್ ಔಟ್. ಇನ್ನೊಂದು ನಮ್ ರೊಮಾರಿಯೋ ಶೆಪರ್ಡ್ ಅಣ್ಣ ಹ್ಯಾಟ್ರಿಕ್ ಅವ್ರದ್ದು ಸಾಲ್ವ್ ಆತ. ಇನ್ನ ಏನ್ ಬೇಕು ನಮ್ಮ ಆರ್ ಸಿ ಬಿ? ನಮ್ಮ ಪಡಿಕಲು ಮತ್ ಪಟಿದಾರ್ ಅಂತ ಕೇಳತ್ತಿಲ್ಲ, ಡೊಮೆಸ್ಟಿಕ್ ಒಳಗ್ ಬೆಂಕಿ ಬಾಡ್ಲತ್ತಾರ. ಅದಕ್ಕೈತಿ ನಮ್ಮ ಆರ್ ಸಿ ಬಿ ಯಾವ್ದು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. R C B ಅನ್ಸಿ ಗುಡ್ ಇಯರ್ ಸ್ಟಾರ್ಟ್ ಆಗೈತಿ. ಎರಡ್ ಸಾವಿರ ಇಪ್ಪತ್ತೈದು is good year, ಎರಡ್ ಸಾವಿರ ಇಪ್ಪತ್ತಾರು is good year ಆಗ್ಬೋದತ್ತ ಎಲ್ಲ ಭರವಸೆ ಕಾಣಿಸ್ಲತ್ತ ಈಗಿಂದ್ರ. ಸೊ ನೋಡುವ, ಲಾಸ್ಟ್ ತನಕ ಹೋಪ್ ಮಾಡಿ ಮೊದ್ಲೇ ಅಂತ ಹೇಳೋದು ಬೇಡ. ಓಕೆ, ಇಷ್ಟ ಆತ ಇದಾಗಿತ್ತು ನಿಮಗೆ ತಿಳಿಸ್ಬೇಕಾಯ್ತು ಈ ಅಪ್ಡೇಟ್. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೈತೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ಎಲ್ರಿಗ ನಮಸ್ಕಾರ.